So start.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇಂದು ಬೆಳಗಾಂ ಪ್ರವಾಸಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನಾದ ನಾನು ಇವತ್ತು ತಮ್ಮನ್ನೆಲ್ಲ ಭೇಟಿಯಾಗಿ ಇದೇ ತಿಂಗಳು ಇಪ್ಪತ್ನಾಲ್ಕು ನಮ್ಮ ಕಾನಿಪ ಧ್ವನಿ ಸಂಘಟನೆ ವತಿಯಿಂದ ಮೂರನೇ ರಾಜ್ಯ ಸಮ್ಮೇಳನದ ಪತ್ರಕರ್ತರ ಹಬ್ಬ ಏನು ನಾವು ಆಚರಿಸ್ತಾ ಇದ್ದೀವಿ, ಒಂದು ಹಬ್ಬದ ಸಂಭ್ರಮ ಆಚರಣೆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಸಾಗ್ಬೇಕಂದ್ಬಿಟ್ಟು ಏನು ಇವತ್ತು ಒಂದು ಆಯೋಜನೆ ಮಾಡಿ ಹೊರಟಿದ್ದೀವಿ. ಆ ಒಂದು ಇದಕ್ಕೆ ತಾವೆಲ್ಲ ಆ ಯಶಸ್ವಿನಲ್ಲಿ ಭಾಗಿಯಾಗುವುದರ ಮುಖಾಂತರ ಸಮ್ಮೇಳನದ ಯಶಸ್ವಿಗೆ ಶ್ರಮಿಸ್ಬೇಕಂದ್ಬಿಟ್ಟು ಈ ಮೂಲಕ ಇಡೀ ರಾಜ್ಯಾದ್ಯಂತ ಇರೋಂಥ ನಮ್ಮ ಕಾನಿಪ ಧ್ವನಿ ಸದಸ್ಯರಲ್ಲಿ ಹಾಗೂ ಸದಸ್ಯರಲ್ಲದವರಲ್ಲಿನೂ ಪತ್ರಕರ್ತರಿಗೆ ಈ ಮುಖಾಂತರ ನಾನು ವಿನಯಪೂರ್ವಕವಾಗಿ ಆಮಂತ್ರಣ ಮಾಡೋದ್ರ ಜೊತೆಗೆ ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೆ ಏನಾಗಿತ್ತಪ್ಪ ಅಂದ್ರೆ, ರಾಜ್ಯದಲ್ಲಿ ನಾವು ಆಡಿದ್ದೇ ಆಟ ಅನ್ನೋ ರೀತಿಯಲ್ಲಿ ಒಂದು ಸಂಘಟನೆ ಏನು ಹೋಗ್ತಾ ಇತ್ತು, ಅದಕ್ಕೆ ಒಂದು ರೀತಿಯಾಗಿ ಕಡಿವಾಣ ಆಗಂತ ಶಕ್ತಿ ಇವತ್ತು ನಮ್ಮ ಕಾನಿಪ ಧ್ವನಿ ಬಂದ ಮೇಲೆ ಬಹಳಷ್ಟು ರಾಜ್ಯದಲ್ಲಿ ಬದಲಾವಣೆ ಆಗಿರೋದು ಇಡೀ ರಾಜ್ಯದ ಪತ್ರಕರ್ತರು ಗಮನಿಸ್ತಾ ಇದ್ದಾರೆ. ಇವತ್ತು ಯಾರು ಬೀದಿಗಿಳಿದು ಪತ್ರಕರ್ತರ ಪರ ಹೋರಾಟ ಆಗ್ತಾ ಇಲ್ಲ. ಜೊತೆಗೆ ನಮ್ಮ ಹಕ್ಕುಗಳು ಏನು ನಮಗೆ ಸಿಗಬೇಕು ಕಾನೂನಲ್ಲಿ, ಆ ಸಿಗಂತ ಇದಕ್ಕೂ ಹೆಚ್ಚಿನ ರೀತಿ ಹೋರಾಟ ಆಗ್ತಿಲ್ಲ. ಇಡೀ ರಾಜ್ಯದಲ್ಲಿ ಏನು ನಾವು ಅನೇಕ ಹಲವಾರು ಸಂಘಟನೆ ನಾವೆಲ್ಲ ಒಗ್ಗಟ್ಟಾಗಿ ನಿಂತಿದ್ದೇ ಆಯ್ತಂದ್ರೆ, ಇವತ್ತು ಸಿ ಎಂ ಇರ್ಬೋದು, ಮತ್ತೊಬ್ಬ ಮಿನಿಸ್ಟರ್ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಕೂಡಲೇ ನಮಗೇನು ಸಿಗಬೇಕಾದಂಥ ಸವಲತ್ತುಗಳು, ಮೂಲ ಸೌಕರ್ಯ ಖಂಡಿತ ಸಿಗ್ತಾವಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ, ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ನೀವೆಲ್ಲ ಒಂದು ಅಣಿ ಆಗ್ಬೇಕಂದ್ಬಿಟ್ಟು ಇಡೀ ನಮ್ಮ ರಾಜ್ಯದ ಕಾನಿಪ ಧ್ವನಿ ಪದಾಧಿಕಾರಿಗಳಲ್ಲಿ, ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಹಿಂದೆ ನೋಡಿ, ಇವತ್ತು ಪತ್ರಕರ್ತರ ಭವನಗಳು ಕೆಲವರು ತಮ್ಮ ಸ್ವತ್ತನ ರೀತಿಯಲ್ಲಿ ಬೋರ್ಡ್ಗಳು ಹಾಕ್ಕೊಂಬಿಟ್ಟು ಬೇರೆ ಯಾರಾದರೂ ಸಂಘಟನೆ ಪತ್ರಕರ್ತರು ಹೋದ್ರೆ, ಏ ಇದು ನಿಮಗಿಲ್ಲ, ನಮ್ಮ ಆಸ್ತಿ, ಏನೋ ಇವತ್ತು ಸರ್ಕಾರ ಇವ್ರಿಗೆ ಏನೋ ಬರೆದು ಕೊಟ್ಬಿಟ್ಟಾರ ಆಸ್ತಿ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಆಗೇ ಆಗ್ತತೆ. ಇದಕ್ಕೆ ಜಾಸ್ತಿ ದಿನ ಬೇಕಾಗಿಲ್ಲ. ಇನ್ನು ಒಂದರಿಂದ ಎರಡು ವರ್ಷದಲ್ಲಿ ರಾಜ್ಯದಲ್ಲಿ ಒಂದು ಕ್ರಾಂತಿಕಾರಿಕ ಬದಲಾವಣೆ ನಮ್ಮ ಕಾನಿಪ ಧ್ವನಿ ಸ್ಪಷ್ಟವಾಗಿ ನಾವು ತರ್ತೀವಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.